ನಮಸ್ಕಾರ ಸ್ನೇಹಿತರೆ ಯಲಂಕ ವಿಶ್ವನಾಥನ ಕಾನ್ಸ್ಟಿಟ್ಯೂನ್ಸಿಲಿ ಎರಡು ಸಾವಿರದ ಎಂಟರಿಂದ ಇಲ್ಲಿವರೆಗೂ ಅಂದರೆ ಹದಿನೇಳು ವರ್ಷದಲ್ಲಿ ಏನೇನು ನಡೆದಿದೆ ಒಂದಷ್ಟು ಎಪಿಸೋಡ್ಗಳು ಮಾಡಿ ಯಲಂಕ ವಿಶ್ವನಾಥನ ಕೇಳೋಣ ಅಂತ ಅಂದ್ಕೊಡ್ವಿ ನಾನು ಆವಾಗ ಡಾಕ್ಯುಮೆಂಟ್ ಹಾಕಿದ್ದೆ ನೂರ ಆರು ಎಕರೆ ಅಳಾಳ್ ಸಂದ್ರದ ಎಸ್ ಸಿ ಎಸ್ ಟಿನೇ ಎಸ್ ಟಿ ಸಮುದಾಯದ ಜನರೇ ಜಾಸ್ತಿ ಇರೋ ಈ ಜಾಗದಲ್ಲಿ ಇದೇ ಅಳಾಳ್ಸಂದ್ರ ನೋಡಿ ಇದೇ ಅಳಾಳ್ಸಂದ್ರ ಓಕೆ ಈ ಹಿಂದುಗಡೆ ಹೋದರೆ ಇದು ಜಕ್ಕೋರ್ ಎರಡರಂಗ ಹೋಗುತ್ತೆ ಪಕ್ಕದ ನೋಡಿ ಏರ್ಪೋರ್ಟ್ ರೋಡು ಓಕೆ ಆ್ಯಂಡ್ ಈಗ ನಾವು ಹೋಗ್ತಾ ಇರೋದು ಈಗ ಹೋಗ್ತಾ ಇರೋದು ನಾವು ಯಲಂಕ ಸರ್ಕಲ್ಲು ಇದು ಇದು ಚಂದ್ರಕ್ಕೆ ಹೋಗುತ್ತೆ ನಾನು ಅಂಬಾ ನಮಸ್ಕಾರ ಸ್ನೇಹಿತರೆ ಓಕೆ ಇದು ಅಳಾಳ್ ಚಂದ್ರ ಹೋಗುತ್ತೆ ನಾನು ಹೇಳೋದಲ್ಲ ಓಕೆ ಇದು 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 ಏನು ಯಲಂಕಾ ಪೊಲೀಸ್ ಸ್ಟೇಷನ್ನು ಓಕೆ ಹೀಗೆ ಹೋದ್ರೆ ನಿಮಗೆ ಯಲಂಕ ಸ್ಯಾಟಲೈಟ್ ಹಂಗೆ ಹೋಗುತ್ತೆ ದೊಬ್ಲಬ್ ರೋಡ್ ಕೂಡ ಇದೆ ಇದೇ ಅಳಾಳ್ ಚಂದ್ರ ಅಂತ ಓಕೆ ಇದು ಅಳಾಳ್ ಚಂದ್ರ ಬ್ರಿಡ್ಜ್ ಓಕೆ ಅಂಡ್ ನಾನು ಹೇಳೋದಲ್ಲ ನೂರ ಆರು ಎಕರೆ ನೂರ ಆರು ಎಕರೆ ಇದು ಇದು ವಿಶ್ವನಾಥನ ಯಲಂಕಾ ಕಾನ್ಸ್ಟಿಟ್ಯೂನ್ಸಿ ಓಕೆ ಎಲ್ಲರಿಗೂ ಏನು ಪ್ರಶ್ನೆ ಅಂತಂದರೆ ದ ಧರ್ಮಸ್ಥಳಕ್ಕೂ ಶ್ರೀ ಯಲಂಕಾಗೆ ಏನಪ್ಪ ಸಂಬಂಧ ಅನ್ನೋದು ಸಂಬಂಧ ಇದೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಇಲ್ಲಿ ನೂರ ಆರು ಎಕರೆ ಅಳಾಳ್ ಚಂದ್ರದ ಜಮೀನನ್ನು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇದೆಲ್ಲ ಅದೆಲ್ಲ ಅಂಟರ್ ಆ ಬ್ಯಾಚ್ ಅಲ್ಲಿ ಮೈನ್ ರೋಡ್ ಅವ್ರಗೂ ದೊಬ್ಲ ಯಲಾಂಕ ಸ್ಟೇಷನ್ ಮೇನ್ ರೋಡ್ವರೆಗೂ ನಿಮಗೆ ಅದೇ ಅದೇ ಜಾಗ ಓಕೆ ಅಳಾಳ್ ಚಂದ್ರದ ಜಮೀನ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕರ್ನಾಟಕ ಸರ್ಕಾರ ಕರ್ನಾಟಕ ಹೌಸಿಂಗ್ ಬೋರ್ಡರು ಬಡವರಿಗೆ ಮನೆ ಕಟ್ಟಲು ಅಕ್ವೈರ್ ಮಾಡ್ಕೊಳ್ತದೆ ಈ ಅಳಾಳ್ ಚಂದ್ರ ನೋಡಿ ಇದು ಹಳಾಳ್ ಚಂದ್ರಗೆ ಹೋಗುತ್ತೆ ಇದು ಓಕೆ ಮೋಸ್ಟ್ ಮೋಸ್ಟ್ ಆಫ್ ದಮ್ಮ ಅಳಾಳ್ ಚಂದ್ರಲ್ಲಿ ಇದ್ದಂತ ರೈತರು ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಸಂಬಂಧಪಟ್ಟಂತವ್ರು ಈ ನನ್ ಎದುರು ನನ್ನ ಎದುರುಗಡೆನೇ ಜಾಗ ಇದೆ ಅಲಂಕ ಕಾನ್ಸ್ಟಿಯನ್ಸಿ ವಿಶ್ವನಾಥನ ಕಾನ್ಸ್ಟಿಯನ್ಸಿ ವಿಶ್ವನಾಥನ್ಗೆ ಮತ್ತೆ ಧರ್ಮಸ್ಥಳಕ್ಕೆ ಏನು ಸಂಬಂಧ ಅಂದ್ರಲ್ಲ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಈ ಜಾಗವನ್ನ ನೂರ ಆರು ಎಕರೆ ನನ್ನ ಮುಂದೆ ಜಾಗವನ್ನು ಕಾರ್ನರ್ ಪ್ಲಾಟ್ ಈಗೆಲ್ಲ ಬ್ಲೂ ಕಲರ್ ಶೀಟ್ ಹೊಡೆದಿದ್ದಾರೆ ಬಾಗೆಮನೆ ಟೆಕ್ ಪಾರ್ಕ್ಗೆ ಗೆ ಮಾರಾಟ ಮಾಡಿದ್ದಾರೆ ಅಂತ ಒಂದು ಸುದ್ದಿ ಈ ನೂರ ಆರು ಎಕರೆ ಜಮೀನ ರೈತರ ಜಮೀನನ್ನು ಕೃಷಿ ಮಾಡ್ತಾ ಇದ್ದ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದೆ ಕರ್ನಾಟಕ ಹೌಸಿಂಗ್ ಬೋರ್ಡು ಅಕ್ವೈರ್ ಮಾಡ್ಕೊಂಡಂತ ಎರಡು ಸಾವಿರದ ತೊಂಬತ್ತಾರ ಅಕ್ವೈರ್ ಮಾಡ್ಕೊಂಡ್ರೆ ಎರಡು ಸಾವಿರದ ಹತ್ತರಲ್ಲಿ ಹತ್ತರಲ್ಲ ಹದಿನೈದರಲ್ಲೋ ಸುರೇಂದ್ರ ಜೈನ್ ಅವರು ಈ ನೂರ ಆರು ಎಕರೆನಲ್ಲಿ ಮೂವತ್ತಾರು ಎಕರೆ ಹತ್ತು ಗುಂಟೆಯನ್ನು ತಮ್ಮ ಧರ್ಮಸ್ಥಳದ ಮಂಜುನಾಥ ಎಜುಕೇಷನ್ ಟ್ರಸ್ಟ್ಗೆ ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ ಇಲ್ಲಿರುವ ರೈತರಿಗೆ ಆಸ್ಪತ್ರೆಯನ್ನು ಕಟ್ತೀವಿ ಅಂತ ಆಮಿಷವನ್ನು ಕೊಡ್ತಾರೆ ಎರಡು ಸಾವಿರದ ಹತ್ತರಲ್ಲ ಹನ್ನೆರಡರಲ್ಲ ಹತ್ತು ಐ ಮೀನ್ ಎರಡು ಸಾವಿರದ ಎರಡು ಏನೋ ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ ಮೂವತ್ತಾರು ಎಕರೆ ಹತ್ತು ಗುಂಟೆ ತದನಂತರ ಎರಡು ಸಾವಿರದ ಹತ್ತರಲ್ಲಿ ಯಡಿಯೂರಪ್ಪ ಗೌರ್ಮೆಂಟಲ್ಲಿ ವಿಶ್ವನಾಥ್ ಎಮ್ ಎಲ್ ಎ ಆಗಿರ್ತಾರೆ ವಿಶ್ವನಾಥ್ ಅವರನ್ನು ಹಿಡ್ಕೊಂಡು ಯಡಿಯೂರಪ್ಪನ ಕೈಯಲ್ಲಿ ಸುಮಾರು ಎರಡು ಮೂವತ್ತಾರು ಹತ್ತು ಗುಂಟೆ ಸರ್ಕಾರಿ ಜಾಗ ನೋಟಿಫಿಕೇಶನ್ ಆಗಿರುತ್ತೆ ಫೋರ್ ಒನ್ ಸಿಕ್ಸ್ ಒನ್ ಸಿಕ್ಸ್ಟೀನ್ ಟು ಎಲ್ಲ ಆಗಿರುತ್ತೆ ಅಂತ ನೋಟಿಫಿಕೇಶನ್ ಜಾಗನ ಯಡಿಯೂರಪ್ಪ ಅಂದಿನ ಕಂದಾಯ ಸಚಿವ ರೆಡ್ಡಿ ತಮ್ಮ ಕರುಣಾಕರ್ ರೆಡ್ಡಿ ಡಿನೋಟಿಫೈ ಮಾಡಿಕೊಡ್ತಾರೆ ರೈತರು ಕೃಷಿ ಮಾಡ್ತಾ ಇದ್ದಂಥ ಜಮೀನು ಬಿಸ್ನೆಸ್ ಮೆನ್ಗಳ ಪಾಲಾಗುತ್ತೆ ರೈತರು ಎಸ್ ಸಿ ಎಸ್ ಟಿ ಮೋಸ್ಟ್ ಆಫ್ ದ ಆರ್ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ರೈತರು ಆ್ಯಂಡ್ ಎರಡು ಸಾವಿರದ ಹತ್ತರಲ್ಲಿ ಈ ನೋಟಿಫಿಕೇಶನ್ ಡಿನೋಟಿಫೈ ಮಾಡಿಕೊಡೋದೆ ಯಡಿಯೂರಪ್ಪನವರು ತದನಂತರ ಈ ಮೂವತ್ತ ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷಕ್ಕೆ ತಗೊಂಡ್ರು ಅಂತ ಸುದ್ದಿ ಎರಡು ಸಾವಿರದ ಹತ್ತರಿಂದ ಹತ್ರಲ್ಲಿ ಡಿನೋಟಿಫೈ ಮಾಡಿದ್ಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಅದೇ ಜಮೀನನ್ನು ಧರ್ಮಸ್ಥಳದ ಆಸ್ಪತ್ರೆ ಕಟ್ಟಿದಂಥ ಜಮೀನನ್ನು ಆಸ್ಪತ್ರೆ ಕೊಡ್ತೀನಿ ಅಂತ ಹೇಳಿ ತಗೊಂಡು ವಿಶ್ವನಾಥನ ಕೈ ಹಿಡ್ಕೊಂಡು ಡಿನೋಟಿಫೈ ಮಾಡ್ಕೊಂಡಂತ ಮೂವತ್ತ ನೂರ ಹೌಸಿಂಗ್ ಬೋರ್ಡಲ್ಲಿ ಮೂವತ್ತಾರು ಎಕರೆ ಸುರೇಂದ್ರ ಜೈನ್ ಅವರ ಧರ್ಮಸ್ಥಳ ಎಜುಕೇಶನ್ ಅಕಾಡೆಮಿಗೆ ಸೇರಿದಂಥದ್ದು ಮಗನೆ ಸೊ ಈ ರೀತಿಯಾಗಿ ರೈತರ ಜಮೀನು ರೈತರ ರೈತರ ಜಮೀನು ಸುರೇಂದ್ರ ಜೈನ್ ಪಾಲಾಗುತ್ತೆ ವಿಶ್ವನಾಥ್ ಅವರಿಂದ ಈಗ ಯಲಾಂಗದಲ್ಲಿ ಏನು ಮಾತಾಡ್ತೇ ಅಂತಂದರೆ ಈ ಮೂವತ್ತಾರಕ್ಕೆ ಜಮೀನ ಬಾಗಮನೆ ಟೆಕ್ ಪಾರ್ಕ್ಗೆ ಮಾರಾಟ ಆಗಿದೆ ಸುಮಾರು ಒಂಬೈನೂರು ಕೋಟಿಗೆ ಅಂತ ಒಂದು ಲಕ್ಷಕ್ಕೆ ರೈತರ ಜಮೀನ ತಗೊಂಡು ಕೃಷಿಯನ್ನು ಬಿಡಿಸಿ ಅದನ್ನು ನೋಟಿಫಿಕೇಷನ್ ಮಾಡಿ ತಗೊಂಡು ಆಮೇಲೆ ಡೀಲ್ ಮಾಡಿಕೊಂಡು ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ನೋಡ್ ಡೇನೋ ಅದನ್ನು ಡಿನೋಡಿಫೈ ಮಾಡಿಸ್ಕೊಂಡು ಯಡಿಯೂರಪ್ಪನ ಕೈಯಲ್ಲಿ ಎಮ್ ಎಲ್ ಎ ವಿಶ್ವನಾಥ್ ಈಗ ಸುರೇಂದ್ರ ಜೈನು ಒಂಬೈನೂರು ಕೋಟಿಗೆ ಮಾರಿದಾರಂತೆ ರೈತರ ಜಮೀನು ವ್ಯಾಪಾರಿ ಬಾಯಲ್ಲಿ ಬಿದ್ದು ಈಗ ಟೆಕ್ ಪಾರ್ಕ್ ಆಗ ಹೊಟ್ಟಿದೆ ಇಷ್ಟೇ ಇವತ್ತಿನ ಈ ಎಳ್ಳಾಳ್ಸದ ರೈತರು ಟೀ ಕಾ ಟೀ ಕುಡಿಲಿಕ್ಕೆ ಕಾಫಿ ಕುಡಿಲಿಕ್ಕೆ ಎಷ್ಟೇ ಮಾಡೋ ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದಾರೆ ಆದರೆ ಒಂದು ಲಕ್ಷಕ್ಕೆ ಎರಡು ಲಕ್ಷಕ್ಕೆ ತಗೊಂಡು ವಿಶ್ವನಾಥನ ಹಿಡ್ಕೊಂಡು ಡೈನೆಟಿಫೈ ಮಾಡಿಕೊಂಡಂತ ಸುರೇಂದ್ರ ಜೈನು ಇದೇ ಮೂವತ್ತಾರು ಎಕರೆ ಹತ್ತು ಗುಂಟೆ ಜಮೀನನ್ನ ಒಂಬೈನೂರು ಕೋಟಿಗೆ ಬಾಗಮನೆ ಟೆಕ್ ಪಾರ್ಕ್ ಮಾರಾಟ ಮಾಡಿದಾರಂತೆ ನಿಮ್ಮ ಉಂಡಿ ಕಾಸು ವಾಪಸ್ ಅಲಾಳ್ ಚಂದ್ರ ಬಂದು ಈಗ ಈ ತರ ಡೀಲ್ ಆದರೆ ನಾನು ಒಂದು ಒಂದು ಐದು ಸಾವಿರ ಗಾಡಿ ಕರ್ಕೊಂಡು ಜಾತ್ರೆ ಹೋಗ್ತೀನಿ ಅಂತ ಹೇಳುತ್ತಾ ಇಷ್ಟೇ ಅಂತ ಹೇಳುತ್ತಾ ಇದೇ ಬಿಸ್ನೆಸ್ಸು ದಿಸ್ ಇಸ್ ಅ ಬಿಸ್ನೆಸ್ ಮಾಡೆಲ್ ರಾಜಕಾರಣಿಗಳು ಬಿಸ್ನೆಸ್ ಮೆನ್ಗಳು ಸರ್ಕಾರಗಳು ಆಗಬೇಕು ಅಂತಂದ್ರೆ ಫಾರ್ ದ ಸೇಮ್ ರೀಸನ್ ಓಕೆ ಏನೋ ವಿಶ್ವನಾಥನ ಇದು ಈ ವಿಶ್ವನಾಥ ಎರಡು ಸಾವಿರದ ಎಂಟರಲ್ಲಿ ಎಮ್ ಎಲ್ ಎ ಆಗಿದ್ದು ಇದು ವಿಶ್ವನಾಥನ ಎರಡನೇ ಎಪಿಸೋಡ್ ಇನ್ನೊಂದಷ್ಟು ಎಪಿಸೋಡ್ಗಳು ಬರ್ತದೆ ವಿಶ್ವನಾಥ್ ಇದಕ್ಕೆ ಉತ್ತರ ನಿಂಬಳಿ ಇದೆಯಾ ದಯಮಾಡಿ ತಿಳಿಸಿ ಥ್ಯಾಂಕ್ಸ್ ಅ ಲಾಟ್ ನಾನು ನಿಮ್ಮ ಅಡ್ವೊಕೇಟ್ ಜಗದೇಶ್ ವಿಶ್ವನಾಥ್ ಪ್ರಕಾರ ನಕಲಿ ಅಡ್ವೊಕೇಟು ಒಂದಲ್ಲ ಒಂದ್ ದಿವಸ ನಾನು ಅಸಲಿ ಅಡ್ವೊಕೇಟ್ ಅಂತ ಹೇಳಿ ನೀನು ಕ್ಷಮೆ ಕೇಳಲೇಬೇಕು ಅಲ್ಲಿವರೆಗೂ ನಾನಂತೂ ಬಿಡಲ್ಲ ವಿಶ್ವ ಥ್ಯಾಂಕ್ ಯು